ಚಂದು, ಲೋ ಚಂದು, ಚಂದು.
ಯಾಕಲ್ಲ ಪ್ರವೀಣ ಮಂತವ್ ಬಂದೀಯ? ಹಾ, ಯಾಕ್ಲ ಏನಾಯ್ತು? ಹಾ, ಯಾಕೆ 2 ದಿನದಿಂದ ಸ್ಕೂಲಿಗೆ ಹೋಗಿ ಬಂದಿರಲ್ಲ, ಯಾಕ್ಲ?
ಏನ್ ಗೊತ್ತೇನಾ? ಮತ್ತೆ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದೆ ಕಣೋ. ಇವತ್ತು ಬೆಳಿಗ್ಗೆ ಇನ್ನು ಬಂದೆ, ಅದಕ್ಕೆ 2 ದಿವಸದಿಂದ ಸ್ಕೂಲಿಗೆ ಬಂದಿರಲಿಲ್ಲ. ಮತ್ತೆ ಏನ್ ಗೊತ್ತೇನಾ? ಅದೇ ಮೇಷ್ಟ್ರು ಏನಾದರೂ ಹೋಮ್ವರ್ಕ್ ಕೊಟ್ಟಿದ್ರೆ ನೀನು ಬರ್ಕೊಂಡಿದ್ರೆ ಕೊಡ, ನಾಳೆ ಮತ್ತೆ ಕೇಳ್ತಾರೆ. ನಾನು ಇವತ್ತು ನೀನು ಬರ್ದಿದ್ಯಲ್ಲ ಅದನ್ನೇ ನೋಡ್ಕೊಂಡೋಗಿ ಬರಿತೀನಿ, ಕೊಡ ಪ್ಲೀಸ್ ಕಣ, ಕೊಡ್ತೀಯಾ?
ಅಲ್ವದಲ್ಲ ಪ್ರವೀಣ, ನಾನು ಹೋಮ್ವರ್ಕ್ ಬರ್ದಿರೋದನ್ನ ನಿನ್ಗೆ ಹೆಂಗ್ಲ ಕೊಡಕ್ಕಾಗುತ್ತೆ? ಮೇಷ್ಟ್ರು ಮತ್ತೆ ಅವನಿಗೆ ಯಾಕೆ ಕೊಡಕ್ ಹೋದೆ, ಕಾಪಿ ಮಾಡ್ಕೊಂಡ್ ಬಂದಿರಾ ಇಬ್ರು ಅಂತ ನನಗೆ ಬೈದ್ರೆ ಏನ್ ಮಾಡೋದು ನಾನು? ಹೋಗಲು ನಾನಂತೂ ಕೊಡಲ್ಲಪ್ಪ ಸ್ವಾಮಿ, ನೀನ್ ಯಾರ ಹತ್ರನಾರು ಇಸ್ಕ. ನಮ್ಮ ಹತ್ರ ಏನಾರು ಆಟ ಆಡಕ್ ಬರ್ತೀಯ ನೀನು? ನಾವ್ ಹೇಳಿದೊಂದ್ ಮಾತೆ ಕೇಳಲ್ಲ. ಒಂದ್ ದಿವಸ ಪಿಂಕಿ ಕಡೆ ಇರ್ತೀಯ, ಇನ್ನೊಂದ್ ದಿವಸ ನಮ್ ಕಡೆ ಮಾತಾಡ್ತೀಯ ನೀ. ನನ್ ಮಗ ನೀನು, ಡಬಲ್ ಗೇಮ್ ನನ್ ಮಗ ನೀನು. ನಿನ್ಗೇನು ಕೊಡಲ್ಲ, ಹೋಗು ಆ ಪಿಂಕಿ ತವಲೆ ಇಸ್ಕ ಹೋಗು.
ಯಾಕಲ್ಲ ಚಂದು ಹಿಂಗ್ ಮಾತಾಡ್ತೀಯ? ನಾನು ನಿನ್ನ ಫ್ರೆಂಡ್ ಅಲ್ವೇನಾ? ಪ್ಲೀಸ್ ಕಣ, ಇನ್ನೊಂದು ದಿವಸ ಪಿಂಕಿ ಕಡೆ ಯಾವತ್ತೂ ಮಾತಾಡಲ್ಲ, ಅವಳ ಕಡೆನೇ ಹೋಗಲ್ಲ ನಾನು. ಪ್ಲೀಸ್ ಕಣ, ನನ್ಗೂನು ನೀನು ಹೋಮ್ವರ್ಕ್ ಬರ್ದಿರೋದು ಕೊಡ, ಇಲ್ಲಾಂದ್ರೆ ನೋಡು ಮೇಷ್ಟ್ರು ನನಗೆ ಒಯ್ತಾರೆ ಕಣ, ಪ್ಲೀಸ್ ಕಣ. ಕೊಡಲು, ಆ ಪಿಂಕಿ ಜೊತೆ ನಾನು ಮಾತಾಡಿಸ್ತಿಲ್ಲೋ, ಕೊಡ ಪ್ಲೀಸ್ ಕಣ.
ಸರಿ ಸರಿ ಆಯ್ತು, ಕೊಡ್ತೀನಿ. ಒಂದ್ ಕೆಲಸ ಮಾಡವು, ಹೋಗ್ಬಿಟ್ಟು ಸುನಿಲ್ ಇದ ನೋಡು, ಸುನಿಲ್ ಮಂತ ಹೋಗ್ಬಿಟ್ಟು ಚಂದು ಕರಿತಿದ್ದ ಅಂತ ಹೋಗಿ ಕರ್ಕೊಂಬರ್ತೀಯ? ಅವ್ನಿಗೆ ಕರ್ಕೊಂಬಂದ್ರೆ ನೋಡಪ್ಪ ಕೊಡ್ತೀನಿ ನೋಡು. ಹಾ.
ಸರಿ ಸರಿ ಆಯ್ತು ಬಿಡು, ಹೋಗಿ ಕರ್ಕೊಂಬರ್ತೀನಿ. ನೋಡಿ ಇವಾಗಲೇ ಹೇಳ್ತಿದ್ದೀನಿ ಚಂದು, ಸುನಿಲ್ಗೆ ಹೋಗಿ ಕರ್ಕೊಂಬರ್ತೀನಿ, ಬಂದ್ರೆ ಕರ್ಕೊಂಬರ್ತೀನಿ, ಬರಿಲ್ಲ ಅಂದ್ರೆ ಮಾತ್ರ ನೀನು ಕೊಡ್ಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಮತ್ತೆ ಆಮೇಲೆ ತಿರ್ಗಾ ಅದು ಇದು ಅಲ್ಲ, ಅದು ತಗೊಂಬ ಇದು ತಗೊಂಬ ಅನ್ನಂಗಿಲ್ಲ, ಇವಾಗಲೇ ಹೇಳ್ತಿದ್ದೀನಿ, ಸರಿನಾ? ಹಾಂ.
ಸರಿ ಸರಿ ಆಯ್ತು, ಹೋಗು ಕರ್ಕೊಂಬ ಓಡೋಗು. ಮತ್ತೆ ಅವ್ನು ಸುನಿಲ, ಏ ನಾನು ಬರಲ್ಲ ಕಣ, ನೀನ್ ಸುಳ್ಳು ಹೇಳಿ ಕರಿತಿದ್ಯಾ ಹಂಗೆ ಹಿಂಗೆ ಅಂತ ಹೇಳಿರೆ, ಇಲ್ಲ ಕಣೋ ಚಂದು ಕರಿತಿದ್ದಾನೆ, ಮೀನ್ ಹಿಡಿಯಕ್ ಹೋಗೋದಕ್ಕೆ ಕರಿತಿದ್ದಾನೆ, ಗಾಣ ಇದ್ದಾವಂತೆ ಅವಂತವ, ಗಾಣ ತಗೊಂಡ್ ಬರ್ತಾನಂತೆ, ನೀನು ಅವನ ಜೊತೆ ಬರ್ಬೇಕಂತೆ ಅಂತ ಹೇಳು. ಅವನ್ ಯಾಕೆ ಬರಿಲ್ಲ ಅಂತ ಕೇಳಿರೆ ನಿಮ್ಮ ಅಜ್ಜಿ ಮೇಲೆ ಡೌಟ್ ಬರುತ್ತೆ, ಡೌಟ್ ಬರಬಾರ್ದಂತ ಕರಿಗ್ ಬರ್ಲಿಲ್ಲ ಅಂತ ಹೇಳಂತ ಹೇಳು, ಸರಿನಾ? ಹಾ, ಹೋಗಿ ಕರ್ಕೊಂಬಂಗಂತ ಹೇಳಿ. ಹಾ, ಮತ್ತೆ ಅವ್ರ ಅಜ್ಜಿ ಮುಂದೆ ಹೇಳ್ಬಿಟ್ಟು ಬಗ್ಲಿಗ್ ಕರೆದು ಮಗ್ಲಿಗ್ ಕರೆದು ಮಾತಾಡು. ಮಗ್ಲಿಗ್ ಕರೆದ್ಬಿಟ್ಟು ಮಾತಾಡಿ ಹೇಳು ಮತ್ತೆ. ಇವಾಗ್ಲೇ ಹೇಳ್ತಿದ್ದೀನಿ ನೋಡ್, ಮತ್ತೆ ಸಿಗಾಕ್ಸ್ಬಿಟ್ಟಿಯ ಇಬ್ರಿಗೂ ಮತ್ತೆ. ಹಾ.
ಸರಿ ಸರಿ ಆಯ್ತು ಬಿಡು, ನೀನು ಹೆಂಗೆ ಹೇಳ್ತೀಯೋ ಹಂಗೇನೆ ಹೇಳಿ ಕರ್ಕೊಂಬರ್ತೀನಿ ಬಿಡು. ಹ್ಞೂ. ಸುನಿಲ, ಲೋ ಸುನಿಲ, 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 ಬಾರ ಇಲ್ಲಿ, ಹೊರಗೆ ಬಾರ ಸುನಿಲ.
ಇದ್ಯಾಕ್ಲ ಪ್ರವೀಣ ಹಿಂಗ್ ಕೂತ್ಕೊಳ್ತಿದ್ಯಾ? ಹಾ, ಯಾಕೋ ಅಪರೂಪಕ್ಕೆ ಬಂದ್ಬಿಟ್ಯಾ ನಮ್ ತಾವ? ಹಾ, ಯಾವಾಗ್ಲೂ ನಾನು ಪಿಂಕಿ ಜೊತೆ ಆಟ ಆಡ್ತಿದ್ದೆ, ಇವತ್ ನೋಡಿದ್ರೆ ಅಪರೂಪಕ್ಕೆ ಬಂದ್ಬಿಟ್ಯಾ ನಮ್ ಜೊತೆ. ಯಾಕೆ, ಏನ್ ಸಮಾಚಾರ? ಹಾ.
ಏನ್ ಬೇಕು?
ಓ ಸುನಿಲ, ಏನ್ ಗೊತ್ತೇನ, ನಾನೇನು ಪಿಂಕಿ ಜೊತೆ ಏನು ಮಾತಾಡಿಸ್ತಿಲ್ಲ, ಅದಕ್ಕೆ ನಿಮ್ಮ ತವಲೇನೇನೋ ಬಂದಿದ್ದು ಅಷ್ಟೇನೇನೆ. ನಾನು ಯಾವಾಗಲೂ ಏನು ಮಾತಾಡ್ಸಲ್ಲ, ನಾನು ನಿಮ್ಮ ಜೊತೆನೇ ಇರ್ತೀನಿ. ಮತ್ತೆ ಏನು ಗೊತ್ತೇನು, ಚಂದು ಕರೆ ಹೇಳ್ದ ಕಣೋ, ಚಂದು ಮನೆ ಹತ್ರ ಹೋಗಿದ್ದೆ ಹೋಮ್ವರ್ಕ್ ಇಸ್ಕೊಂಬರಕ್ಕೆ, ಅದಕ್ಕೆ ಹೋಗಿ ಸುನಿಲನ್ ಕರ್ಕೊಂಬ ಹಂಗೆ ಹಿಂಗೆ ಅಂತ ಹೇಳ್ದ. ಬಾ ಕರಿತಿದ್ದಾನ ಬಾ, ಹೋಗೋಣ.
ಹೋಗಲ್ಲ ಸುಮ್ನೆ, ನನಗೆ ಕೆಲಸ ಐತಂತ ಹೇಳು ಹೋಗು. ನಮ್ಮಮ್ಮಯ್ಯ ಏನಿಲ್ಲ, ನಮ್ಮಮ್ಮಯ್ಯ ನಮ್ಮ ಅಜ್ಜಿ ಏರಿಕ್ ಬಿಡ್ತಿರ್ತಾರೆ. ಅವನಿಗೆ ಬರಕ್ಕಾಗ್ದಲ್ಲ ನನ್ನ ಮಗ ನೀನು ಕಳ್ಸಾನ? ಎಷ್ಟು ಜಂಬ ಆಯ್ತು ನೋಡು ನನ್ನ ಮಗಂಗೆ. ನಾನು ಹೋಗಲ್ಲ ಬಿಡು ಅವ್ರ ಮಂತವ. ಅವನು ಬಂದು ಕರಿಬೇಕಿತ್ತು, ಅವನಿಗೇನಾಗಿತ್ತಂತೆ?
ಲೋ ಸುನಿಲ, ಏನ್ ಗೊತ್ತೇನ, ಅವ್ನ್ ಚಂದು ಏನಕ್ಕೆ ಬರಿಲ್ಲ ಅಂದ್ರೆ ಅದೇ ಕಣೋ, ಅವನು ಮೀನ್ ಹಿಡಿಯಕ್ ಹೋಗೋಣ, ಅಲ್ಲಿ ಕಟ್ಟೆ ಐತಲ್ಲ, ಕಟ್ಟೆ ತವ ಮೀನ್ ಹಿಡಿಯಕ್ ಹೋಗೋಣ ಅಂತ ಕರಿತಿದ್ದಾನ ಕಣೋ. ಊರವರೆಲ್ಲ ಹುಡುಗರೆಲ್ಲ, ಸಣ್ಣ ಸಣ್ಣವರೆಲ್ಲ, ಚಿಕ್ಕ ಚಿಕ್ಕ ಹುಡುಗರೆಲ್ಲ, ದೊಡ್ಡವರು ಎಲ್ಲಾರು ಈಜಾಡ್ಕೊಂಡು ಮೀನೆಲ್ಲ ಹಿಡಿತಿದಾರಂತೆ. ಅದಕ್ಕೆ ನಾವು ಹೋಗಿ ಹಿಡ್ಕೊಂಬರೋಣ ಅಂತ ಹೇಳು, ಹಂಗಂತ ಹೋಗಿ ಕರ್ಕೊಂಬ ಸುನಿಲಂಗ ಅಂತ ಹೇಳ್ದ. ಆ ಗಾಣ ಎಲ್ಲ ಅವನ್ ತವಲನೆ ಐತಂತೆ, ನೀನ್ ಜೊತೆಲಿ ಮಾತ್ರ ಹೋಗ್ಬೇಕಂತೆ ಅಷ್ಟೇ ಅಂತೆ. ಹಿಡಿದ್ಬಿಟ್ಟು ಅಲ್ಲೇ ನೆನೆ ಹಿಡ್ಕೊಂಬರೋಣ ಅಂತ ಹೇಳು ಅಂತ ಹೇಳ್ದ. ನಾನ್ ಬಂದ್ರೆ ಅವ್ರ ಅಜ್ಜಿ ಗೊತ್ತಾಗೋಗ್ಬಿಡುತ್ತೆ, ಇಬ್ರಾಳುನು ಎಲ್ಲ ಹೋಗ್ತಿದಾರಂತ ಅಂತ ನೀನೇ ಹೋಗಿ ಹೇಳ್ಬಿಟ್ಟು ಕರ್ಕೊಂಬ ಅಂತ ಹೇಳ್ದ ಕಣ. ಬಾ ಹೋಗನ್ ಬಾ.
ಚಂದು ಇದಾನಲ್ಲ ಖತರ್ನಾಕ್ ನನ್ನ ಮಗ ಇವನು, ಬಾಳ ಬುದ್ಧಿವಂತ. ಒಂದು ಚೂರು ನಾನು ಡೌಟ್ ಬರ್ದಂಗೆ ಹೆಂಗ್ ಮಾಡ್ತಾನ ನೋಡು ಐಡಿಯಾ ನಾನು. ಸರಿ ಸರಿ ಆಯ್ತು, ನಾನು ಬರ್ತೀನಿ, ನೀನ್ ಹೋಗಿರು. ಏನಾರು ಕೇಳಿದ್ರೆ ಅವ್ನ್ ಚಂದು ಏನೋ ಕೆಲಸ ಮಾಡ್ತಿದ್ದ, ಮನೇಲಿ ನೀರ್ ತುಂಬ್ತಿದ್ದ, ನೀರ್ ತುಂಬಿಟ್ಟು ಬರ್ತೀನಂತ ಹೇಳ್ದ ಅಂತ ಹೇಳು. ಅವನಿಗೆ ಹೋಗ್ಬೇಡ ಅಂತ ಹೇಳು, ನಾನು ಬರ್ತೀನಿ, ಸರಿನಾ? ಹಾ.
ಯಾಕೋ ಎಲ್ಲೋಗ್ತಿದ್ಯಾ? ಹಾ, ಯಾಕೆ ಹುಡುಗಂತ ಮಾತಾಡ್ತಿದ್ಯಾ ಪ್ರವೀಣ್ ಅಂತವ? ಯಾಕ ಪ್ರವೀಣ ಏನ್ರ ಮಾತಾಡ್ತಿರೋದು ಇಬ್ರಾಳು? ನಾನು ಆಗ್ಲಿಂದ ಗುಸು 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 ಮಾತಾಡ್ತಿದಿರಲ್ರ ಏನೋ? ಹಾ, ಯಾಕೆ ಏನ್ ಹೇಳ್ರ ನನ್ಗೂನು? ಹಾ, ಎಲ್ಲೋಗ್ತಿದ್ದೀರಾ?
ಅಜ್ಜಿ ನೋಡಿ ಹೆಂಗ್ ಮಾತಾಡುತ್ತೆ. ಯಾರಾರ ಹುಡುಗರು ಬಂದು ಮಾತಾಡ್ಸ್ಬಿಟ್ರೆ ನಾನೆಲ್ಲಾರ ಹೋಗ್ಬಿಡ್ತೀನ? ಇವ್ ಅಜ್ಜಿ ನೋಡಿ ಹೆಂಗ್ ಹೇಳುತ್ತೆ. ಸುಮ್ನಿರಜ್ಜಿ, ಹಿಂಗ ಆಡ್ಬೇಡ ನೀನು, ಹೆಂಗ್ ಗೊತ್ತೇನಜ್ಜಿ? ಮತ್ತೆ ಇವನ್ ಪ್ರವೀಣ ಮೊನ್ನೆ ಇವ್ರ ಅಜ್ಜಿ ಊರಿಗೆ ಹೋಗಿದ್ದ, 2 ದಿವಸದಿಂದ ಬಂದಿರಲ್ಲ, ಆಬ್ಸೆಂಟ್ ಆಗಿದ್ದ. ಅದಕ್ಕೆ ನಂದು ಹೋಮ್ ವರ್ಕ್ ಬುಕ್ ಇಸ್ಕೊಂಡು ಹೋಗಕ್ ಬಂದಿದ್ದಾನೆ ಅಷ್ಟೇನೆ, ಇನ್ನೇನಿಲ್ಲ. ಹೋಮ್ ವರ್ಕ್ ಬುಕ್ ಚಂದು ಕೈಲಿ ಕೊಟ್ಟಿದ್ದೀನಿ, ಅದಕ್ಕೆ ನಡಿಯ ಇಸ್ಕೊಡ್ತೀನಿ ಅಲ್ಲೇನೆ ಅವ್ನ್ ತವಳಿನ ಅಂತ ಹೇಳ್ತಿದ್ದೆ ಅಷ್ಟೇನೆ ಕಣಜ್ಜಿ. ಇನ್ನೇನಿಲ್ಲ. ಅಜ್ಜಿ ಅಜ್ಜಿ ಹೋಗ್ಬಿಟ್ಟು ಅವ್ನ್ ಚಂದು ಹತ್ರ ಇಸ್ಕೊಟ್ಟು ಕೊಟ್ಟು ಕಳಿಸ್ತೀನಿ ಕಣಜ್ಜಿ. ಪಾಪ ಇವನು ಹೋಮ್ವರ್ಕ್ ಬರ್ದಿಲ್ಲ, ಬರೀಲಿಲ್ಲ ಅಂದ್ರೆ ಮೇಷ್ಟ್ರ ನಾಳೆ ಹೋಯ್ತಾರ ಕಣಜ್ಜಿ ಇವನಿಗೆ. ಹೋಗಿ ಇಸ್ಕೊಡೋದೇನಜ್ಜಿ? ಹಾ.
ಸರಿ ಸರಿ ಆಯ್ತು, ಹೋಗ್ಬಿಟ್ಟು ಆ ಹುಡುಗಂಗೆ ಇಸ್ಕೊಟ್ಟು ಹಂಗೇನೆ ಪಟ್ಟಂತ ಬರ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ತಲೆಗೆ ಎಣ್ಣೆ ಹಾಕ್ಬಿಟ್ಟು ಒಳ್ಳೆಣ್ಣೆ ಹಾಕಿ ಹಂಗೇನೆ ಒಂದ್ ಗಳಿಗೆ ಮಲ್ಕಣುವಂತೆ, ಬಿಸಿಲಲ್ಲೆಲ್ಲ ಹೋಗ್ಬೇಡ. ಮತ್ತೆ ಬಿನ್ನ ಬರ್ಲಿಲ್ಲ ಅಂದ್ರೆ ನೋಡು ಹುಡ್ಕೊಂಡ್ ಬರ್ತೀನಿ, ಕುರುಂಬಾಳೆ ಕುಂಚಿಕೆ ತಗೊಂಡು ಹುಡ್ಕೊಂಡ್ ಬರ್ತೀನಿ, ಅಲ್ಲಿಂದ ನೆನೆ ಹೊಡ್ಕೊಂಡ್ ಬರ್ತೀನಿ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ಬಿರ್ನೆ ಬರ್ಬೇಕು ಸರಿನಾ? ಹಾ.
ಸರ್ ಕಣಜ್ಜಿ ಆಯ್ತು. ನೀನೇನ್ ಹುಡುಕೊಂಡ್ ಬರ್ಬೇಡ ಬಿಡು, ನಿನ್ ಕಾಲ್ ಆಗಲ್ಲ, ಪಾಪ ಸುಸ್ತಾಗ್ಬಿಡ್ತೀಯ. ನಾನೇನೆ ಬರ್ತೀನಿ ಸುಮ್ನಿರಜ್ಜಿ, ನಾನು ಎಲ್ಲೂ ಏನು ಹೋಗಲ್ಲ ಕಣಜ್ಜಿ. ನಾನು ದೊಡ್ಡವನಾಗಿನಿ, ನಿನ್ಗಲ್ಲೇ ಆಗಲ್ಲ ನನಗೆ ಹುಡ್ಕಾಡಕ್ಕೆ. ಪಾಪ ನೀನ್ ಸುಮ್ನಿರು, ಓಡಾಡ್ಬೇಡ, ನಾನ್ ಬರ್ತೀನಿ ಸುಮ್ನಿರಜ್ಜಿ, ನೀನೇನ್ ತಲೆ ಕೆಡ್ಸ್ಕೊಬೇಡ. ನಾನು ಹಿಂಗ್ ಹೋಗಿ ಹಿಂಗ ಅವನಿಗೆ ನೋಡ್ಸ್ಕೊಟ್ಟು ಬರ್ತೀನಿ ಸುಮ್ನಿರು, ಸರಿನಾ? ಹಾ.
ಸರ್ ಕಣಪ್ಪ, ಆಯ್ತು ಹೋಗ್ಬಾ. ಇಷ್ಟ ಆದ್ರೂ ಅಜ್ಜಿ ಮೇಲೆ ಒಂಚೂರು ಕನಿಕರ ಅಂತ ಐತಲ್ಲ. ಸರಿ ಹೋಗ್ಬಾ ಹೋಗು.
ಓ ಪ್ರವೀಣ, ತಿರ್ಗಾ ಏನ್ ಮಕ್ ಮಕ ನೋಡ್ಕೊಂಡ್ ನಿಂತೀಯ? ನಡೆಯೋದಲ್ಲ, ನೋಡ್ ಸಿಕ್ಸ್ಕೊಡ್ತೀನಿ ನಡಿ.
ನನಗೆ ಯಾಕೋ ಈ ನನ್ನ ಮಗನ ಮೇಲೆ ಅನುಮಾನ ಬರ್ತೈತೆ. ಇವನು ಮಾತಾಡಿ ನೋಡಿದೇನೆ, ನನ್ಗೆ ಯಾಕ ಅನುಮಾನ ಬರ್ತೈತೆ. ಎಲ್ಲ ಹೋಗ್ತಿದ್ದಾನೆ, ಹೋಗ್ಲಿ ಹೋಗ್ಲಿ, ಇರ್ಲಿ. ಎಷ್ಟು ಮಂತಾವಲ್ಲ ಏನಾರು ಎಲ್ಲೂ ಕಳಿಸ್ದಂಗೆ ಮಂತವ ನಿಲ್ಲಿಸ್ಕಣನ ಮಲಸ್ಕಣನ ಅಂತ ಹೇಳಿದ್ರೆ ನನ್ನ ಮಗ ಏನಾದ್ರೂ ಒಂದು ಸುಳ್ಳು ಹೇಳ್ಬಿಟ್ಟು ಕಿತಾಪತಿ ಮಾಡ್ಬಿಟ್ಟು ಹೊರ್ಟ್ ಬಿಡ್ತಾನಲ್ಲ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ವಲ್ಲ ನನ್ಗಂತೂ.
ಓ ನನ್ನ ಮಗನೇ ಚಂದು, ಯಾಕ್ಲಾ ಯಾಕ್ಲಾ ಬರೇಳ್ದಂತೆ ಮಂತವ? ನೀನ್ ಮಾತ್ರ ನಮ್ಮಂತ ಬರಂಗಿಲ್ಲ, ನಾನ್ ಮಾತ್ರ ಬರ್ಬೇಕಾ ನಿನ್ಗೆ? ಹೋಗಲ್ಲ, ಇನ್ನೊಂದ್ ದಿವಸ ಬರಲ್ಲ ನೋಡ್ ನಿಮ್ಮಂತವ. ಏನೋ ಅವನು ಹುಡ್ಗನ್ ಕೈಲಿ ಹೇಳ್ ಕಳ್ಸ್ತೀಯ ಅಂತ ಬಂದಿನ ಅಷ್ಟೇನೆ. ನಾಳೆಯಿಂದ ಬಂದ್ರೆ ಕೇಳು ನನ್ನ ಮಗನೇ ನಿಂತವ.
ಓ ನನ್ನ ಮಗನೇ ಸುನಿಲ, ಸುಮ್ಮನಿರಲ್ಲ, ನಾನ್ ದಿನ ನಿಮ್ಮಂತ ಬರ್ತೀನಿ, ನೀನೇನೆ ನಮ್ಮಂತ ಬರಲ್ಲ. ಅಪರೂಪಕ್ಕೆ ಒಂದ್ ದಿವಸ ಬಂದ್ಬಿಟ್ಟು ನನ್ನ ಮಗ ಇವನ್ ಜಂಬ ಮಾಡ್ತಾನೆ ಇವನು. ಲೋ ಏನ್ ಗೊತ್ತಾ ಇಲ್ಲಿ, ಬಾರ ಇಲ್ಲಿ. ಮತ್ತೆ ಏನ್ ಗೊತ್ತೇನೋ, ಅದೇ ಕಣ, ಅದೇ ಅವತ್ತು ಆ ರವಿ ಅಣ್ಣ ಶೇಖರಣ್ಣ ಅವರೆಲ್ಲ ಮೀನ್ ಇಟ್ಕೊಂಡ್ ಬರ್ತಿದ್ರು ನೋಡ್ದ ನೀನು? ಅದೇ ಕಣ, ಕಟ್ಟೆ ತಾವ ನೀರೆಲ್ಲ ಜಾಸ್ತಿ ತುಂಬಿಲ್ವಂತೆ, ಕಡಿಮೆ ಆಗ್ಯಾವಂತೆ. ಮೀನು ಇಷ್ಟಿಷ್ಟಪ್ಪ ಇದಾವ್ ಕಣ ಅಂತ ಕಣೋ. ಜಿಲಾಬಿ ಮೀನು, ಕಟ್ಲ ಎಂತೆಂತವ ಇದಾವಂತೆ ಕಣ, ಸಕ್ಕತ್ತಾಗಿದಾವ್ ಕಣೋ. ಬಾ, ನಾವು ನಮ್ದೇನೇನೆ ಗಾಣ ಐತೆ, ಈ ಕಡೆ ಹಿಂದ್ಗಡೆ ದನಿನ್ ಮನೇಲಿ ಐತೆ ಗಾಣ. ಎತ್ಕೊಂಡು ಹೋಗ್ಬಿಟ್ಟು ಹಿಡಿಯೋಣ ಮೀನ್ನ, ಎಲ್ಲಾರು ಹಿಡಿತಿದಾರಂತೆ ಕಣೋ, ದೊಡ್ಡವರೆಲ್ಲ ಇದಾರಂತೆ, ಭಯ ಪಡೋದೇನಿಲ್ಲ. ಬಾ, ನಾವು ಹೋಗ್ಬಿಟ್ಟು ಹಿಡಿಯೋಣ, ಸಿಕ್ಕಿರ ತಗೊಂಬರಂದ್ರೆ ಆಗುತ್ತೆ. ಬರ್ತೀಯ ಹೋಗೋಣ?
ಲೋ ಚಂದು, ಬ್ಯಾಡ ಕಳ್ಳ ನಿನ್ ದಮ್ಮಯ್ಯ, ಏನ್ ಗೊತ್ತೇನೋ ಮತ್ತೆ ಮನೇಲೆಲ್ಲ ಗೊತ್ತಾಗ್ಬಿಟ್ಟೆ ಅಷ್ಟೇನೆ. ನಮ್ಮ ಅಜ್ಜಿ ಏನಿಲ್ಲ ಮತ್ತೆ ನಿನ್ನೆ ನೆನ್ನೆ ಅದೇ ಸೀಬೆ ಮರ ಹತ್ತಿದ್ ನೋಡು, ಅವೆಲ್ಲ ಹೇಳ್ಬಿಟ್ಟೈತವ ಆಂಟಿ. ನಿನ್ನೆ ಸ್ಕೂಲ್ ತಾ ಬರ್ತೀನಿ ನಡಿ ಮೇಷ್ಟ್ರ ತಾವ್ ಹೇಳ್ತೀನಿ ಅಂತ ಹೇಳ್ತಿತ್ ಕಣೋ. ಅಕಸ್ಮಾತ್ ಏನಾದ್ರೂ ಇದನ್ನು ಕೂಡ ಗೊತ್ತಾಗ್ಬಿಟ್ರೆ ಏನಿಲ್ಲ ನಮ್ಮ ಅಜ್ಜಿಗೆ ಗ್ಯಾರಂಟಿ ಮೇಷ್ಟ್ರ ತಾ ಬಂದ್ಬಿಟ್ಟು ಏರಿಕ್ಸದಂತೂ ಗ್ಯಾರಂಟಿ ಕಣೋ. ಬೇಡ ಸುಮ್ನಿರು, ಇನ್ಯಾವತ್ತಾದ್ರೂ ಹೋಗ್ ಬಂದ್ರೆ ಆಗುತ್ತೆ. ಸುಮ್ನಿರು ಬೇಡ, ಈವಾಗ್ಲೇನು ಬೇಡ ಸುಮ್ನಿರ್ಲ.
ಓ ಇವ್ನು ಯಾರ್ಲಿ ಇವ್ನು ಹಿಂಗೆ ಎದುರ್ತಾನೆ, ಏನ್ ಗೊತ್ತಾಗಲ್ಲ ಬಾರ ನಿಮ್ಮ ಅಜ್ಜಿಗೆ, ಜಾಸ್ತಿ ಹೊತ್ತೇನಾಗಲ್ಲ. ಮೀನುಗಳು ಹಿಂಗ್ ರಪ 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 ಬೀಳ್ತಾವಂತೆ, ಹಿಂಗ್ ಹೋಗ್ ಗಾಣ ಹಾಕದೆ ತಡ ಅಂತೆ, ರಪ ರಪ ಬೀಳ್ತಾವಂತೆ. ಇಟ್ಕೊಂಡು ಬಂದ್ಬಿಡೋಣ ಬಾ, ಒಂದ್ ಗಂಟೆ ಏನೋ ಆಗುತ್ತೆ ಅಷ್ಟೇನೆ. ಈಗ ಹೋಗ್ತೀವ 11 ಗಂಟೆಗೆ, 12 ಗಂಟೆಗೆ ತಿರ್ಗಾ ಇಲ್ಲೇ ಇರ್ತೀವಿ. ನಿಮ್ಮ ಅಜ್ಜಿಗೆ ಏನು ಗೊತ್ತೇ ಆಗಲ್ಲ ಕಣ, ಬಾರಲೋ.
ಸರಿ ಕಣಪ್ಪ, ಆಯ್ತು ನೋಡೋಣ. ನಡಿ ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ. ಬರ್ಲಿಲ್ಲ ಅಂದ್ರೆ ನೀನ್ ಬಿಡೋದು ಏನಿಲ್ಲ ನನ್ನ ಮಗ ನೀನು. ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗೋಣ.
ಲೋ ಸುನಿಲ, ಚಂದು, ನಾನು ಬರ್ತೀನಿ ಕಣ್ರಲ್ಲ, ನನಗೂ ಕರ್ಕೊಂಡೋಗ್ರೋ, ನಾನು ಬರ್ತೀನಿ.
ಓ ಬೇಡ ಸುಮ್ನಿರು, ನೀನೇನ್ ಮಾಡಕ್ಕೆ? ನೀನಂತೂ ಬರ್ಬೇಡ ಕಣಪ್ಪ ಸ್ವಾಮಿ ನಮ್ ಜೊತೆ. ಮತ್ತೆ ತಿರ್ಗಾ ಅರ್ಧ ದೂರ ಬಂದ್ಬಿಟ್ಟು ನನ್ ಕಾಲ್ ನೋವ್ತೈತೆ, ನನ್ ಕೈ ನೋವ್ತೈತೆ, ನಾನು ವಾಪಸ್ ಹೋಗ್ತೀನಿ ಹಂಗೆ ಹಿಂಗೆ ಅಂತೀಯ. ಅವತ್ತು ಹಂಗೆ ಮಾಡ್ದೆ. ಬೇಡ ಸುಮ್ನಿರು, ನೀನ್ ಬ್ಯಾಡವೇ ಬೇಡಪ್ಪ ಸ್ವಾಮಿ.
ಲೋ ಪ್ಲೀಸ್ ಕಣ್ರಲ್ಲ, ನನಗೂ ಕರ್ಕೊಂಡು ಹೋಗ್ರ, ನಾನು ಬರ್ತೀನಿ ಕಣ್ರಲ್ಲ. ನೀನು ಹೇಳ್ದಂಗೆನೆ ನಾನು ಸುನಿಲ್ಗೂ ಒಂದು ಕರ್ಕೊಂಬರ್ಲಿಲ್ವಾ? ನಾನೇನು ಮಾಡಿದ್ದೀನಿ, ನನಗೂ ಕರ್ಕೊಂಡು ಹೋಗ್ರಲ್ಲ.
ಯಾರ್ಲಿ ಇವನು ಇವಾಗ ಇನ್ನೂ ಹೋಮ್ ವರ್ಕ್ ಬರಿಬೇಕು, ನೋಟ್ಸ್ ಬುಕ್ ಒಳಗ ಹೋಮ್ ವರ್ಕ್ ಬರ್ದಿರೋದಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಮೀನ್ ಹಿಡಿಯಕ್ ಬರ್ತೀನಿ ಅಂತಿದ್ಯಾ. ಹೋಗಲ್ಲ, ಹೋಮ್ ವರ್ಕ್ ಬರ್ಕ, ನಾಳೆ ಮೇಷ್ಟ್ರು ಒಯ್ತಾರ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಓ, ಹೋಮ್ವರ್ಕ್ ನಾನು ಸಂಜೆ ಕಡೆಯಿಂದ ಬರ್ಕೊಳ್ತೀನಿ, ಜಾಸ್ತಿ ಏನಿಲ್ಲ. ಇವಾಗ ಬರ್ರಲ್ಲೋ, ನಾನು ಬರ್ತೀನಿ, ಕರ್ಕೊಂಡೋಗ್ರೋ ನನಗೂ ಜೊತೆಲಿ, ನಾನು ಬರ್ತೀನಿ, ನಡ್ರಿ ಹೋಗೋಣ.
ಲೋ ಚಂದು, ಬಿಡ ಅತ್ಲಾಗ ಬರ್ಲಿ ಬಿಡು, ಸುಮ್ನಿರತ್ಲಾಗಿ ಬರ್ಲಿ ಬಿಡು. ಬಾರ. ಲೋ ಪ್ರವೀಣ, ಬಾ ಜೊತೆಗೆ ಬಾ, ಏನೂ ಆಗಲ್ಲ. ಮತ್ ನೋಡಿ ಇವಾಗ್ಲೇ ಹೇಳ್ತಿದೀನಿ, ಅಲ್ಲಿ ಬಂದ್ಬಿಟ್ಟು ನನಗೆ ಕಾಲ್ ನೋವ್ತೈತೆ, ಬಿಸ್ಲು, ನಾನು ವಾಪಸ್ ಹೋಗ್ತೀನಿ ಹಂಗೆ ಹಿಂಗೆ ಅನ್ನಂಗಿಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಹಾ, ಯಾರಿಗೂ ಹೇಳ್ಬಾರ್ದು ಅಷ್ಟೇನೆ.
ಹ್ಞೂ ಸರಿ ಕಣ, ಆಯ್ತು ಸುನಿಲ, ಯಾರಿಗೂ ಏನು ಹೇಳಲ್ಲ ನಡಿ.
ಓ, ಇದೆಲ್ಲ ಚಂದು, ನೀನ್ ನೋಡಿದ್ರೆ ಎಲ್ಲಾರು ಇದಾರೆ, ಬಾರ್ಲ ಊರವರೆಲ್ಲ ಮೀನ್ ಹಿಡಿತಿದಾರೆ ಅಂತ ಕರ್ಕೊಂಬಂದ್ರೆ ಇಲ್ಲಿ ನೋಡಿದ್ರೆ ಒಬ್ರೇ ಒಬ್ರು ಇಲ್ವಲ್ಲ. ಹಾ, ಇದೇನ್ಲಲ್ಲ ಇದು? ಅವಾಗ್ಲೇ ನಾನು ಕಾಯ್ಕೊಂಡಿದೀವಿ, ಹಿಂಗ್ ರಪ್ಪಂಗ್ ಗಾಣ ಹಾಕಿದ್ರೆ ಮೀನ್ ಸಿಕ್ಬಿಡುತ್ತಂತ ಹೇಳಿದ್ರೆ, ಈಗ ನೋಡಿದ್ರೆ ಒಂದೇ ಒಂದ್ ಮೀನ್ ಸಿಕ್ತಿಲ್ವಲ್ಲ, ಅಲ್ಲಿ ಅರ್ಧ ಗಂಟೆ ಆಯ್ತು. ಇದೇನ್ಲ ನಿನ್ ಮಾತು ಕೇಳ್ಕೊಂಬಂದ್ ಹಿಂಗಾಯ್ತು. ಏನ್ ಮಾಡೋದು ಏನಪ್ಪ ಅತ್ಲ ಹೋಗು.
ಲೋ, ಬೆಳಗ್ಗೆ ಊರವರೆಲ್ಲ ಬಂದಿದ್ರು ನೋಡು, ಎಲ್ಲಾರು ಒಂದ್ ಕಡೆಯಿಂದ ಇಟ್ಕೊಂಡು ಹೋಗ್ಬಿಟ್ಟಿದಾರ ಕಳ್ಳ ಸುನಿಲ. ಒಂದೂ ಸಿಗ್ತಾನೆ ಇಲ್ಲ ಕಣೋ, ಎಲ್ಲ ಗಾಬರಿ ಆಗ್ಬಿಟ್ಟವೆ. ಮೀನು ಎಲ್ಲ ಗಾಬರಿ ಆಗ್ಬಿಟ್ಟಾವ್ ಕಳ್ಳ. ನೋಡನ್ ತಡಿ, ಇನ್ನೊಂದ್ 5 ನಿಮಿಷ ಕಾಯನ, ಬೀಳ್ತಾವ್ ತಡಿಯೋ, ಎಲ್ಲ ಹೋಗಲ್ಲ, ಬೀಳ್ತಾವ್ ತಡಿ ಒಂದ್ ನಿಮಿಷ. ತಾತ ಮೊನ್ನೆ ಇನ್ನು ನಾನು ಹೊಸ ಗಾಣ ಮಾಡಿರೋದು, ಹೊಸ ಗಾಣಕ್ ಬೀಳಲೇಬೇಕು, ಎಲ್ಲನೂ ಹೋಗಲ್ಲ ಸುಮ್ನಿರು, ಬೀಳ್ತವೆ ಒಂದ್ 5 ನಿಮಿಷ. ಕೈ ಆ ಕಡೆ ಈ ಕಡೆ ಮಾಡ್ಬೇಡ ಕಣೋ, ಸೈಲೆಂಟ್ ಆಗಿ ಇಟ್ಕ, ಹಂಗೇನೇನ ಕೈ ಅಲ್ಗಾಡ್ತೀರೆ ಅವು ಗೊತ್ತಾಗ್ಬಿಡುತ್ ನೋಡು.
ಓ ಪ್ರವೀಣ, ಇತ್ಲಾಗ ಏನ್ಲ ನೋಡ್ತೀಯಾ? ಅತ್ಲಾಗ ನೋಡು, ಯಾರು ಬಂದವ್ರು, ಯಾರು ಹುಡಿಕಂಡ್ ಗಿಡಿಕಂಡ್ ಬಂದವ್ರು ನೋಡ್ತಿರ್ಲ ಆ ಕಡೆ. ಒಡಗನಂತೆ ಮತ್ತೆ ಈ ನನ್ ಮಗನ್ ಚಂದನ್ ಮಾತ್ ಕೇಳ್ಕೊಂಡ್ ಬಂದು ಎತ್ಲಾಗು ಇಲ್ದಂಗ್ ಮಾಡ್ಕೊಂತಿದೀವಿ. ಇತ್ಲ ಮೀನು ಸಿಕ್ತಿಲ್ಲ, ಇತ್ಲಾಗ ಏನು ಇಲ್ಲ, ಬಿಸ್ಲಲ್ಲಿ ಸುಮ್ನೆ ಒಣಗ್ತಿದೀವಿ. ನಮ್ಮ ಅಜ್ಜಿಗ್ ಗೊತ್ತಾಗ್ಬಿಟ್ರೆ ಏನಿಲ್ಲ ಈ ನನ್ ಮಗಂದಿಂದ. ಏನ್ ಮಾಡೋದು ಏನಪ್ಪ ಒಂದು ಗೊತ್ತಾಗ್ತಿಲ್ಲ ನನ್ಗಂತ್ರ. ನೀವು ಜೊತೆ ಬಂದ್ಬಿಟ್ಟು ಎಲ್ಲಾ ಕಡೆನೂ ಸಿಗಾಕಣಂಗ್ ಆಗ್ತೈತೆ.
ಸುಮ್ನಿರ್ಲ ಸುನಿಲ, ಅದ್ ಯಾಕೆ ಹಿಂಗ ಆಡ್ತೀಯ? ನೀನ್ ಯಾಕ್ಲ ನೀನು ಮೊದ್ಲು ಮೊದ್ಲು ಎದುರುತಾನೆ ಇರಲ್ಲ, ಇವಾಗ ನೋಡಿರ ಒಳ್ಳೆ ಎದುರು ಪುಕ್ಲ ಆಡಂಗ ಆಡ್ತೀಯಲ್ಲ ಸುನಿಲ. ಸುಮ್ ನಿನ್ಕೊಳೋ.
ಓ ಪ್ರವೀಣ, ಆ ಕಡೆ ನೋಡತ್ಲಾಗೆ ಯಾರ ಮಾತಾಡ್ತಿರಂಗ ಅನಿಸ್ತೈತೆ ನೋಡು, ಯಾರು ಬಂದಿದ್ರೆ ನೋಡು.
ಓ ಲೋ ಸುನಿಲ, ನಿಮ್ಮ ಅಜ್ಜಿ ಬರ್ತೈತ್ ಕಣೋ, ಇತ್ಲಾಗೇನೇನ ಹುಡ್ಕೊಂಡು ನೋಡಲ್ಲಿ ನಿಮ್ಮ ಅಜ್ಜಿ ಬರ್ತಿರೋದು, ಏನ್ಲ ಮಾಡೋದ್ ಇವಾಗ? ಆ
ಓ, ನಮ್ಮ ಅಜ್ಜಿ ಬರ್ತೈತಾ? ನಾನ್ ಹೇಳ್ದೆ ಕಳ್ಳ ಚಂದು ನಿಂಗೆ, ಬ್ಯಾಡ ಕಳ್ಳ, ನಮ್ಮ ಅಜ್ಜಿಗ್ ಡೌಟ್ ಬರುತ್ತೆ ಕಳ್ಳ ಅಂತ. ನಿನ್ ಮಾತ್ ಕೇಳ್ಕೊಂಡು ಈಗ ಬಂದೆ ನೋಡಿ, ಏನ್ ಮಾಡೋಣ ಅಂತ ನನ್ಗೂನು ಒಂದು ಗೊತ್ತಾಗ್ತಿಲ್ಲ ಕಣೋ. ನಮ್ಮ ಅಜ್ಜಿ ಏನಿಲ್ಲ, ನಾಳೆ ಗ್ಯಾರಂಟಿ ಮೇಷ ಬರುತ್ತೆ ಕಳ್ಳ, ಏನ್ಲ ಮಾಡೋದೀಗ?
ಇಲ್ವಲ್ಲ? ಏನಂತಾರ ನಿನ್ ಮಂತವ್ ಹೇಳ್ ಬಂದಿದ್ದು? ನೋಡ್ಕೊಟ್ ಬರ್ತೀನಿ ಕಣಜ್ಜಿ, ಹಿಂಗ್ ಹೋಗಿ ಹಿಂಗ್ ಬರ್ತೀನಿ ಕಣಜ್ಜಿ ಅಂತ ಹೇಳ್ಬಿಟ್ಟು ನಾಟಕ ಮಾಡ್ಬಿಟ್ಟು ಇಲ್ಲಿ ನೋಡಿರೆ ಇಂತ ಅವತಾರ ಮಾಡ್ಕೊಂಡು ಕೆರೆ ತಾವ್ ಬಂದ್ಬಿಟ್ಟು ಕಟ್ಟೆ ತಾವ್ ಬಂದ್ಬಿಟ್ಟು ನಿಮ್ ಮೀನ್ ಹಿಡ್ಕೊಂಡ್ ಕುಂತೀಯ. ಯಾರೋ ನಿನ್ಗೆ ಹೇಳಿದ್ ಇಲ್ಲಿ ಬರ ಅಂತ, ಬಾ ಅಂತ ಯಾರೋ ಹೇಳಿದ್ ನಿನ್ಗೆ? ಒಂಚೂರು ಪಾಚಿ ಗೀಚಿ ಜಾರ್ಗಿರಿ ಏನಾದ್ರೂ ಕಟ್ಟೆ ಒಳಗಡೆ ಬಿದ್ರೆ ಯಾರೋ ಹೊಣೆ ಹಾಕ್ತಾರೆ. ನಡ್ರಿ ನಿಮ್ಗೆ ಐತ್ ನಾಳೆ ನೆಕ್ಸ್ಟ್ ತಾವ್ ಬಂದು ಒಂದ್ ಕ್ಷಣ ನಿಮ್ಗೆ ಏರ್ ಇಕ್ಕಸ್ತಿಲ್ಲ ಅಂದ್ರೆ ಕೇಳ್ರಿ ನಿಮ್ ಮೂವರೆಗೂನು. ಯಾಕ ಅವತಾರಗಳು ಜಾಸ್ತಿ ಆಗ್ಬಿಟ್ಟಾವ್ ನಿಮ್ದು, ಇಡೀ ಊರಲ್ಲೆಲ್ಲ ನಿಮ್ ಮೇಲೆ ಹೇಳವ್ರೇನೆ ನಿಮ್ದು ಅವತಾರಗಳ ಬಗ್ಗೆ. ನಡ್ರಿ ನಿಮ್ಗೆ ಐತೆ ನಾಳೆ.
ಅಜಯ್ ಗೌರಜೆ, ಸುಮ್ನಿರಜೆ, ಮೇಷ್ಟ್ರ ತಾವ್ ಬರಕ್ ಹೋಗ್ಬೇಡ.
ಏನೇನೋ ತಪ್ಪಾಯ್ತು, ಇವತ್ತು ಒಂದ್ ದಿವಸ ಬಂದ್ಬಿಟ್ಟಿವಿ, ಇನ್ನೊಂದ್ ದಿವಸ ಇಂಥ ಕೆಲಸ ಮಾಡಲ್ಲ. ಮೇಷ್ಟ್ರ ತಾವ್ ಬಂದ್ಗಿಂದ್ಯಾ ಮತ್ತೆ ನೀನು? ಮತ್ತೆ ಏನಿಲ್ಲ, ಈಗ ಮೂರ್ ಜನಕ್ಕೂ ಏರಿಕ್ ಬಿಡ್ತಾರೆ ಮತ್ತೆ.
ಅದೇ ಅದೇ ಪ್ಲೀಸ್ ಕಣಜ್ಜಿ, ಮೇಷ್ಟ್ರ ಬರ್ಬೇಡ ಕಣಜ್ಜಿ. ಅದು ಏನ್ ಗೊತ್ತೇನಜ್ಜಿ, ಇವ್ನ್ ಚಂದುನೇ ಕಣಜ್ಜಿ ಕರ್ಕೊಂಡ್ ಬಂದಿದ್ದು, ನಾನ್ ಬರ್ತಿರ್ಲಿಲ್ಲ ಕಣಜ್ಜಿ. ನಾನ್ ಬೇಡ ಬೇಡ ಅಂದ್ರುನು ಇವ್ನ್ ಚಂದು ಇದಾನಲ್ಲ, ಇವನೇನೆ ಕಣಜ್ಜಿ ಕರ್ಕೊಂಡ್ ಬಂದಿದ್ದು. ಪ್ಲೀಸ್ ಕಣಜ್ಜಿ, ಇನ್ನೊಂದ್ ದಿವಸ ಹೋಗಲ್ಲ ಕಣಜ್ಜಿ, ನಡಿಯಜ್ಜಿ ಮನೆಗೆ ಹೋಗೋಣ.
ಸರಿ ಆಯ್ತು, ನಡಿ ಮೊದ್ಲು ಮನೆಗೆ, ನೋಡೋಣಂತೆ ನಾಳೆ. ಬರ್ಲಿಲ್ಲ ಅಂದ್ರೆ ನೀನ್ ಮಾತು ಕೇಳಲ್ಲ, ಯಾಕ ದುರ್ಮೀರ್ ಕುಂತ್ಯ? ನಡಿ, ಇವಾಗ ನಡಿ ಮನೆಗ್ ನಡಿ ಮೊದ್ಲು.